ಸ್ನೇಹಿತರೆ ನಮಸ್ಕಾರ, Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾ ಇದೆ, ತಮ್ಲೈನ್ ನೋಡ್ತಾ ಇರ್ತೀರಾ. ತಮ್ಲೈನಲ್ಲಿ ಸ್ನೇಹಾಲಯಂ ಕ್ರಿಯೇಷನ್ಸ್ನ ಜೊತೆಗೂಡಿ ಕೊಲಾಬ್ರೇಷನಲ್ಲಿ, ಅಂದರೆ ಸ್ನೇಹಾಲಯಂ ಕೊಲಾಬ್ರೇಷನ್ನಲ್ಲಿ ನಿಮಗೂ ಯಾರಿಗಾದರೂ ಸಿನಿಮಾ ಮಾಡುವ ಆಸಕ್ತಿ ಇದ್ದರೆ ದಯವಿಟ್ಟು ಜೊತೆಗೂಡಿ ಎಲ್ಲರೂ ಸೇರಿ ಸಿನಿಮಾ ಮಾಡೋಣ ಅಂತಿದೆ. ಸ್ನೇಹಾಲಯಂ ಅನ್ನೋದು ನನ್ನ ಕನಸು, ನನ್ನ ಗುರಿ. ಅದು ಇವತ್ತು ನೆನ್ನೆದಲ್ಲ. ಸುಮಾರು ನಾನು 7ನೇ ತರಗತಿ ಹೋದಾಗಲೇ ಸ್ನೇಹಾಲಯಂ ಅಂತ ಒಂದು ಸಂಸ್ಥೆಯನ್ನು ಕಟ್ಟಬೇಕು ಅಂತ ಆಲೋಚಿಸಿದವನು. ಅವತ್ತೇ ಸ್ನೇಹಾಲಯಂ ಅಂತ ನಾನು ಕೈ ಮೇಲೆ ಹಚ್ಚಿ ಹಾಕ್ಸ್ಕೊಂಡೆ. ಸೆಲ್ಫಿ ವಿಡಿಯೋ ಮಾಡ್ತಿರೋದಲ್ವ, ಹಚ್ಚು ಕಾಣೋದಿಲ್ಲ, ಹಚ್ಚಾಕ್ಸ್ಕೊಂಡೆ. ದೇವಾಲಯ, ದೇವರು ಇರುವುದನ್ನು ದೇವಾಲಯ ಅಂತ ಹೇಗೆ ಕರೀತಾರೋ, ಸ್ನೇಹಿತರೆಲ್ಲರೂ ಇರುವುದನ್ನು ದೇವಾಲಯ, ಸ್ನೇಹಾಲಯ ಅಂತ ಕರೀತಾರೆ. ಅದು ನನ್ನ ಕಲ್ಪನೆ. ಸ್ನೇಹಿತರು ಪರಸ್ಪರ ಒಬ್ರಿಗೊಬ್ಬರು ನಂಬಿಕೆ ಇರೋಂಥವ್ರು, ಪರಸ್ಪರ ಒಬ್ರಿಗೊಬ್ರು ಪ್ರಾಣ ಕೊಡೋಕ್ಕೂ ಸಿದ್ಧರಿರಬೇಕು. ಹಂಗಂತ ಯಾರೂ ಪ್ರಾಣ ಕೊಟ್ಕೊಳ್ಳೋದಿಲ್ಲ ಅಂತಂದರೆ ಅಷ್ಟೊಂದು ಕಾನ್ಫಿಡೆನ್ಸ್, ನಂಬಿಕೆ. ಈ ರೀತಿ ಇರೋಂಥವರೆಲ್ಲರೂ ಜೊತೆಗೂಡಿ ಕಷ್ಟ ಸುಖ ಎಲ್ಲವನ್ನು ಹಂಚಿಕೊಂಡು ಒಂದು ಕುಟುಂಬದ ರೀತಿಯಲ್ಲಿ ಒಂದು ಆಲಯದ ರೂಪದಲ್ಲಿ ಬದುಕಬೇಕು ಅನ್ನೋ ಒಂದು ಗುರಿ ಇಟ್ಟುಕೊಂಡು ಸ್ನೇಹಾಲಯವನ್ನು ಕಟ್ಟಿದವನು. ನಾನು ಡಿಗ್ರಿಯಲ್ಲಿ ಸ್ನೇಹಾಲಯಂ ಚಾರಿಟಬಲ್ ಟ್ರಸ್ಟ್ ಅಂತ ರಿಜಿಸ್ಟ್ರೇಷನ್ ಸಮೇತ ಮಾಡಿಸಿದೆ. ಡಿಗ್ರಿ ಅಲ್ಲ, PUCಯಲ್ಲಿ, ಕರೆಕ್ಟ್, PUCಯಲ್ಲಿ ಇದ್ದಾಗಲೇ. ಡಿಗ್ರಿಯಲ್ಲಿದ್ದಾಗ ಒಂದಷ್ಟು ಸಂಘಟನೆ ಮಾಡಿದೆ, ಎಲ್ಲ ಬಹಳಷ್ಟು ಜನ ಸ್ನೇಹಿತರನ್ನು. ಬಟ್ ಡಿಗ್ರಿಗಳು ಮುಗಿಸ್ಕೊಂಡ ನಂತರ ಅವ್ರಿಗೂ ಕುಟುಂಬ, ಉದ್ಯೋಗಗಳು, ಒಬ್ಬೊಬ್ಬರು ಒಂದು ದಿಕ್ಕಾಪಾಲಾಗಿ ಪ್ರತಿಯೊಬ್ಬರು ಒಂದೊಂದು ಕಡೆ ಒಬ್ಬೊಬ್ಬರು ಹೊರಟರು. ಮಾನಸಿಕವಾಗಿ ನೋವಾಗ್ಬೋದು, ಆದರೆ ಬದುಕು ಅಲ್ವಾ, ಅವರವರ ಬದುಕಿನ ಗುರಿ ಅನ್ನೋದು ಬೇರೆ ಬೇರೆ ಇರುತ್ತೆ, ಕಟ್ಕೊಳ್ತಾರೆ. ಆದರೆ ನನ್ನ ಸ್ನೇಹಾಲಯಮನ ಗುರಿ ಹಾಗೇ ಇದೆ. ಸ್ನೇಹಾಲಯಂ, ಸ್ನೇಹಿತರೆಲ್ಲರೂ ಒಗ್ಗೂಡಿ ಏನೋ ಒಂದು ಮಾಡಬೇಕು ಅಂತ ಆಲೋಚನೆ ಮಾಡುವಾಗ, ಇದು ಸಿನಿಮಾ ಇಂಡಸ್ಟ್ರಿ, ಇಲ್ಲಿ ಯಾರೂ ಕರೆದು ಕರೆದು ಅವಕಾಶ ಕೊಡೋದಿಲ್ಲ. ಅವಕಾಶಗಳನ್ನು ನಾವೇ ಸೃಷ್ಟಿಸ್ಕೋಬೇಕು. ಎಷ್ಟೋ ಜನ, ನೂರಾರು ಜನ, ಸಾವಿರಾರು ಜನ ಅವಕಾಶಗಳಿಗೋಸ್ಕರ ಎದುರು ನೋಡ್ತಾ ಇರ್ತಾರೆ. ಎಲ್ಲಿ ಅವಕಾಶ ಸಿಗುತ್ತೆ, ಹೇಗೆ ಇಂಡಸ್ಟ್ರಿಯಲ್ಲಿ ಏನೋ ಒಂದು ಹೆಸರು ಮಾಡಬೇಕು, ನಮ್ಮಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಅದನ್ನು ಹೇಗೆ ನಾನು ಹೊರಗಿನ ಪ್ರಪಂಚಕ್ಕೆ ತಿಳಿಸಬೇಕು, ನಾನು ಒಬ್ಬ ಸಿನಿಮಾದವನು ಅಂತ ಹೇಗೆ ಅನಿಸ್ಕೋಬೇಕು ಅಂತ ಆಲೋಚನೆಗಳಿರುತ್ತೆ. ಆದರೆ ಅದಕ್ಕೆ ಪೂರಕವಾದ ಒಂದು ವೇದಿಕೆಯನ್ನು ಸಿಕ್ಕಿರೋದಿಲ್ಲ. ಆ ವೇದಿಕೆಯನ್ನು ನಿರ್ಮಿಸಿಕೊಡುವುದಲ್ಲಿ ಸ್ನೇಹಾಲಯಂ ಚಾರಿಟಬಲ್ ಟ್ರಸ್ಟ್ ಮತ್ತು ಸ್ನೇಹಾಲಯಂ ಕ್ರಿಯೇಷನ್ಸ್, ಒಟ್ಟಾರೆ ಸ್ನೇಹಾಲಯಂ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ನಾನು ಫಿಲಿಮ್ ಚೇಂಬರ್ಗಳಲ್ಲಿ ಸ್ನೇಹಾಲಯಂ ಕ್ರಿಯೇಷನ್ಸ್ ಅಂತ ಬ್ಯಾನರ್ ಮಾಡಿಸಿದ್ದೀನಿ. ಒಂದು ಸಾಮಾಜಿಕ ಸೇವೆಗಳನ್ನು ಮಾಡೋದಕ್ಕೋಸ್ಕರ ಸ್ನೇಹಾಲಯಂ ಚಾರಿಟಬಲ್ ಟ್ರಸ್ಟ್ ಇದೆ.
ಈ ಟ್ರಸ್ಟ್ ವತಿಯಿಂದ ಹಲವಾರು ಕಥಾ ಸ್ಪರ್ಧೆಗಳು, ಕವನ ಸ್ಪರ್ಧೆಗಳು, ನೃತ್ಯ ಸ್ಪರ್ಧೆಗಳು, ಗಾಯನ ಸ್ಪರ್ಧೆಗಳು, ಬರವಣಿಗೆಗಳಿಗೆ ಪ್ರೋತ್ಸಾಹ, ಪುಸ್ತಕಗಳ ಪ್ರಕಟಣೆ ಎಲ್ಲವನ್ನ ಮಾಡಿದೆ. ಒಂದು ಕಲೆಗೆ ಸಂಬಂಧಪಟ್ಟಂತೆ, ಯಾಕಂದರೆ ನಾನು ಒಬ್ಬ ಕಲಾಭಿಮಾನಿ, ಒಬ್ಬ ಕಲಾವಿದ. ಕಲೆಗಾಗಿ ಏನೋ ಒಂದು ಮಾಡಬೇಕು ನಮ್ಮ ಕೈಲಾಗಿದ್ದು ಅನ್ನೋ ಒಂದು ಆಸೆ. ಒಂದು ದೇವಾಲಯವನ್ನು ಕಟ್ಟಬೇಕಂತಂದರೆ ನೀವು ನೋಡಿರ್ಬೋದು, ಹಿರಿಯರು ಹೇಳ್ತಾರೆ, ಭಿಕ್ಷೆ ಬೇಡಿ ದೇವಾಲಯವನ್ನು ಕಟ್ಟು, ನಿನ್ನ ಹತ್ರ ಕೋಟಿ ಇರ್ಬೋದು, ನೀನೊಬ್ಬನೇ ಹಾಕಿ ಮಾಡಬೇಡ, ಎಲ್ಲರನ್ನ ಕೇಳು, ಅವರಿಂದ ಇವರಿಂದ ಸಹಾಯವನ್ನು ಪಡೆದು ದೇವಾಲಯ ಕಟ್ಟು ಅಂತಾರೆ. ಹಾಗೆ ಸ್ನೇಹಾಲಯಂ. ಹಾಗಂತ ನನ್ನಲ್ಲೇನಿಲ್ಲ, ಫ್ಯಾಕ್ಟ್ ಇದು. ನಾನೇನು ಸಂಪಾದನೆ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಮನೆ ಇಲ್ಲ, ಆಸ್ತಿ ಪಾಸ್ತಿ ಏನಿಲ್ಲ. ಮಾಡಿದೆ. 3 ಸಿನಿಮಾ ಸೆನ್ಸಾರ್ ಆಯಿತು. ಒಂದು ಸಿನಿಮಾ ಬಿಡುಗಡೆ ಆಯಿತು, ರುದ್ರಾಕ್ಷಪುರಂ 3 ಕಿಲೋಮೀಟರ್ ಅಂತ. ಸೆನ್ಸಾರ್ ಸರ್ಟಿಫಿಕೇಟ್ ತಗೊಂಡಿರೋ 3 ಸಿನಿಮಾ, ಆತ್ಮಬಂಧಂ, ಪ್ರೇಮ ಭಿಕ್ಷಾ, ಲವ್ ಅಂತ ಒಂದು ಸಿನಿಮಾ. ಆನಂತರ ಮಾಡಿದ್ದು ಸುಮಾರು ಒಂದು 15ರಿಂದ 20 ಸಿನಿಮಾಗಳು, ಎಲ್ಲವೂ ಅರ್ಧಂಬರ್ಧಲ್ಲೇ ನಿಂತೋಯ್ತು. ನಾನು ನಿರ್ದೇಶಕ ಅಷ್ಟೇ, ನಿರ್ಮಾಪಕ ಆದವರು ಸಂಪೂರ್ಣವಾಗಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ, ಬಿಡುಗಡೆಗೂ ಅವರು ಸಪೋರ್ಟ್ ಮಾಡಿದಾಗ ಸಿನಿಮಾ ಬಿಡುಗಡೆ ಆಗುತ್ತೆ. ಒಂದು ಸಣ್ಣ ಎಕ್ಸಾಂಪಲ್, ಒಂದು ಸಿನಿಮಾ ಅಂಜು ಅಂತ, ಎಲ್ಲ ಫ್ರೆಂಡ್ಸ್ ಎಲ್ಲ ಸಾರ್ ನಮಗೊಂದು ಅವಕಾಶ, ನಮಗೂ ಒಂದು ಅವಕಾಶ ಅಂತ ಕೇಳ್ತಿರೋ ಅಂಥವ್ರು ಎಲ್ಲರನ್ನೂ ಕರೆದೆ, ಮಾತಾಡಿದೆ, ಎಲ್ಲ ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲ ಜೊತೆಗೂಡಿ ಸಿನಿಮಾ ಮಾಡೋಣ ಅಂತಂದೆ. ಓಕೆ ಸರ್, ನಾವು 2 ಲಕ್ಷ, ನಾವು 3 ಲಕ್ಷ ಹೀಗೆ ಹಾಕ್ತೀವಿ ಅಂತ ಒಪ್ಕೊಂಡ್ರು. ದುಡ್ಡು ಹಾಕೋಂಥವ್ರು, ಅವರು ಚೆನ್ನಾಗಿದ್ದರು, ಅವ್ರನ್ನ ಹೀರೋಗಳು ಮಾಡಿ ಮಾಡೋಣ ಅಂತ ಅಂಜು ಅಂತ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದೆ. 3 ಹೀರೋಗಳು, 3 ಹೀರೋಯಿನ್ಗಳು. ಅದರಲ್ಲಿ ಸಿನಿಮಾ ಪ್ರಾರಂಭ ಆಯಿತು. ಒಂದು ವಾರ ಶೂಟಿಂಗು ನಡೀತು. ಬ್ರೇಕ್ ಕೊಟ್ವಿ. ಅವರಲ್ಲಿ ಒಂದು ಆಲೋಚನೆ, ಈಗ ನಾವೆಲ್ಲ ಆಕ್ಟ್ ಮಾಡಿಬಿಟ್ಟಿದ್ದೀವಿ, ನಾವು 2 ಲಕ್ಷ 3-3 ಲಕ್ಷ ಹೇಳಿದ್ದೀವಿ, ಬಟ್ ಕೊಟ್ಟಿರೋದು 25,000 25,000 ಅಷ್ಟೇ ಕೊಟ್ಟಿದ್ದೀವಿ. ನೆಕ್ಸ್ಟ್ ನಾವು ಕೊಡದಿದ್ರೂ ಅವನು ಪಿಕ್ಚರ್ ಮಾಡಲೇ ಮಾಡ್ತಾನೆ ಬಿಡಿ ಡೈರೆಕ್ಟ್ರು, ನಾವ್ಯಾಕೆ ಕೊಡಬೇಕು ಅನ್ನೋ ಒಂದು ದುರಾಲೋಚನೆ. ಕೊಡಲಿಲ್ಲ ಅವರು, ಸಿನಿಮಾ ನಿಂತೋಯ್ತು. ಹಾಗಂತ ನಾನು ಬರೆದ ಆ ಕಥೆಯನ್ನು, ಆ ಸ್ಕ್ರಿಪ್ಟನ್ನು ಹಾಗೆ ಬಿಡಲಿಲ್ಲ. ಅದನ್ನೇ ತೆಲುಗಿಗೆ ಹೈದರಾಬಾದಿಗೆ ತಗೊಂಡೋಗಿ ರುದ್ರಾಕ್ಷಪುರಂ 3 ಕಿಲೋಮೀಟರ್ ಅನ್ನೋ ಒಂದು ಹೆಸರಿನಲ್ಲಿ ಸಿನಿಮಾ ಮಾಡಿ ರಿಲೀಸ್ ಆಯಿತು. ಮನುಷ್ಯ ಆಲೋಚನೆ, ಆಸೆ ಇರಬೇಕು, ದುರಾಲೋಚನೆ ಇರಬಾರ್ದು. ಆಸೆ ಇರಬೇಕು, ದುರಾಲೋಚನೆ ಇರಬಾರ್ದು, ದುರಾಸೆ ಇರಬಾರ್ದು. ಆ ದುರಾಸೆ ಇದ್ದಾಗ ಕೆಟ್ಟ ಆಲೋಚನೆಗಳು ಮನುಷ್ಯನನ್ನು ತನ್ನ ಒಂದು ಗುರಿ ಅನ್ನೋದೇನಿರುತ್ತೋ ಆ ಗುರಿಯನ್ನು ತಲುಪಕ್ಕೆ ಅಡ್ಡಗಾಲಾಗುತ್ತೆ. ಒಳ್ಳೆಯ ಆಲೋಚನೆಯನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಒಳ್ಳೆಯ ಆಲೋಚನೆ ಇರೋವಂಥವ್ರು ಯಾರು ಬೇಕಾದರೂ ಈ ಸ್ನೇಹಾಲಯನ ಜೊತೆಗೂಡಬಾರ್ದು. ಸರ್, ದುಡ್ಡೇ ಇರಬೇಕು ಅಂತೇನಿಲ್ಲ, ಒಂದು ಕಾನ್ಫಿಡೆನ್ಸ್, ಒಂದು ನಂಬಿಕೆ ಇರಬೇಕು. ಮುಗಿಲ ಹೇಳಿದ್ನಲ್ಲ, ಯಾವ್ದು ಬೇರೆ ಬೇರೆ ವೀಡಿಯೋಗಳು ಹೇಳಿದ್ದೀನಿ. ಮುಗಿಲ ಮಲ್ಲಿಗೆ ಸಿನಿಮಾ ಸ್ಟಾರ್ಟ್ ಮಾಡೋಕ್ಕೆ ಬಂದಾಗ ನನ್ನ ಹತ್ರ ಇದ್ದಿದ್ದು ಬರೀ 230 ರೂಪಾಯಿ. ಇವತ್ತು 35 ಲಕ್ಷ ರೂಪಾಯಿನ ಸಿನಿಮಾ ಕಂಪ್ಲೀಟ್ ಮಾಡಿ ಎಡಿಟಿಂಗು ಆಯಿತು, ಇನ್ನು ಡಬ್ಬಿಂಗ್ ಹೋಗಬೇಕು. ಡಬ್ಬಿಂಗ್ಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರೋದ್ರಿಂದ ಕೋ ಪ್ರೊಡ್ಯೂಸರ್ಗಳೇ ಹುಡುಕ್ತಾ ಇದ್ದೀವಿ. ಸಿನಿಮಾದವರು ಅಂದ ತಕ್ಷಣ ಕೋಟಿ ಕೋಟೆ ಇರಬೇಕು, ಲಕ್ಷ ಲಕ್ಷಲೇ ಇರಬೇಕು ಅಂತೇನಿಲ್ಲ. ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ವಿತ್ ರಿಲೀಸ್ವರೆಗೂ ನನಗೊಂದು 10 ಲಕ್ಷ ಬೇಕು. 10 ಲಕ್ಷವನ್ನು 20 ಮಂದಿ 50-50 ಸಾವಿರ ಹಾಕ್ಕೊಂಡ್ರೆ ಆಯ್ತಲ್ಲ, 10 ಲಕ್ಷ. ಆ 20 ಮಂದಿ ಕಾನ್ಫಿಡೆನ್ಸ್ ಇರೋಂಥವ್ರು, ನಂಬಿಕೆ ಇರೋಂಥವ್ರು, ನಾವು ನಿಮ್ಮ ಜೊತೆಗೂಡ್ತೀವಿ, ನೀವು ನಮ್ಮ ಜೊತೆಗೂಡಿ, ಪರಸ್ಪರ ಒಬ್ರಿಗೊಬ್ಬರು ಹೆಲ್ಪಿಂಗ್ ಮಾಡ್ಕೊಳ್ಳೋಣ. ನಿಮ್ಮ ಪ್ರಾಜೆಕ್ಟ್ ಇದ್ದಾಗ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ, ನಮ್ಮ ಪ್ರಾಜೆಕ್ಟ್ ಇದ್ದಾಗ ನೀವು ನಮಗೆ ಹೆಲ್ಪ್ ಮಾಡಿ ಅಂತ ಹೇಳ್ಕೊಂಡು ಇಂಡಸ್ಟ್ರಿಯಲ್ಲಿ ಯಾರಾದರೂ ಒಂದು ಸಂಘಟನೆ ಅಂತ ಕಟ್ಕೊಂಡ್ರೆ ಖಂಡಿತವಾಗ್ಲೂ ಎಲ್ಲರೂ ಸಕ್ಸಸ್ ಆಗ್ತಾರೆ. ಈಗ ನನಗೆ 10 ರೂಪಾಯಿ ಬೇಕು, ನೀವು ನನಗೆ ಹೆಲ್ಪ್ ಮಾಡ್ತೀರಾ? ನಿಮಗೇನೋ ಒಂದು ಕಷ್ಟ ಬಂದಾಗ ನಾನೊಂದು 10 ರೂಪಾಯಿ ಹಾಕಿ ಕೊಡಬಲ್ಲೆ ಅಲ್ವಾ? ಸಹಾಯಕ್ಕೆ ಸಹಾಯ ಇದ್ದೇ ಇರುತ್ತೆ. ಅಯ್ಯೋ, ನಾನು ಕಷ್ಟದಲ್ಲಿದ್ದಾಗ ಅವ್ರು ಕೊಟ್ಟಿದ್ದಾರಪ್ಪ, ಅವ್ರು ಇವಾಗ ಕಷ್ಟದಲ್ಲಿದ್ದಾರೆ, ನಾನು ಕೊಡಬೇಕು ಅನ್ನೋದು ಇರುತ್ತೆ. ಆದರೆ ಆ ಪರಸ್ಪರ ಆ ಸ್ನೇಹ ಸಂಬಂಧದ ಆ ಸಹಾಯ ಅನ್ನೋ ಒಂದು ಪದದ ಇದೇ ಇಲ್ದಿದ್ದಾಗ ಯಾರು ಮುಂದೆ ಬರ್ತಾರೆ ಹೇಳಿ? ಅವನು ಯಾರೋ, ನಾನು ಯಾರೋ, ನಾನು ಕಷ್ಟದಲ್ಲಿದ್ದಾಗ ಯಾರಾದರೂ ಮಾಡಿದ್ರೇನು, ಯಾರೂ ಮಾಡಲಿಲ್ಲ, ನಾನು ಯಾಕೆ ಮಾಡಬೇಕು? ಇದೇ ಅಲ್ವಾ ಮನುಷ್ಯನ ಒಂದು ಮಾನಸಿಕ ಸ್ಥಿತಿ. ಅದೇ ಒಬ್ರಿಗೊಬ್ರು ಸಹಾಯ ಅಂತಿದ್ದಿದ್ರೆ. ಹಾಗಾಗಿ ಒಬ್ರಿಗೊಬ್ಬರು ಕಷ್ಟ ಮತ್ತು ಸುಖ ಎರಡರಲ್ಲೂ ಪರಸ್ಪರ ಕಷ್ಟ ಸುಖವನ್ನು ಇಬ್ಬರು ಹಂಚಿಕೊಳ್ಳುವಂಥವರು ಸ್ನೇಹಿತರುಗಳು ಬೇಕು ಅಂತ ಸ್ನೇಹಿತರನ್ನೆಲ್ಲರ ಸೇರಿ ಸ್ನೇಹಾಲಯಂ ಅಂತ ಒಂದು ಟೀಮ್ ಕಟ್ಟಕ್ಕೆ ಹೊರಟಿದ್ದೀವಿ. ನಾನೇ ಡೈರೆಕ್ಷನ್ ಮಾಡಬೇಕು, ನಾನೇ ಸಿನಿಮಾ ಮಾಡಬೇಕು, ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಅಂತೆಲ್ಲ ಹೇಳ್ತಿರೋದು. ನಾವು ಒಂದು ಪ್ರಾಜೆಕ್ಟ್ ಮಾಡೋವಾಗ ನೀವುಗಳು ಹೆಲ್ಪ್ ಮಾಡಿದ್ದಾಗ, ನೀವು ಪ್ರಾಜೆಕ್ಟ್ಗಳು ಮಾಡುವಾಗ ನಾವು ಹೆಲ್ಪ್ ಮಾಡ್ತೀವಿ.
ಈಗ ಮುಗಿಲಿ ಮಲ್ಲಿಗೆಗೆ ಸುಮಾರಷ್ಟು ಜನ ಇನ್ವೆಸ್ಟ್ಮೆಂಟ್ ಮಾಡಿದ್ರು. ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ, ನಮಗೇನು ಬಂತು? ಒಂದು, ಅವರಿಗೆ ಲಾಭ. ಎರಡು, ಈ ಪಿಕ್ಚರಲ್ಲಿ ಎಲ್ಲರೂ ಆ್ಯಕ್ಟ್ ಮಾಡಿದ್ರು, ಸಹ ನಿರ್ಮಾಪಕರು ಅಂತ ಹೆಸರು ಬಂತು. ಸಿನಿಮಾ ಬಿಡುಗಡೆ ಆದಮೇಲೆ ಆ ಲಾಭವನ್ನು ಕೊಡ್ತೀವಿ, ಅವ್ರು ಹಾಕಿರೋ ಅಮೌಂಟನ್ನು ಅವ್ರಿಗೆ ರಿಟರ್ನ್ ಕೊಡ್ತೀವಿ. ಅವಕಾಶ ಸಿಗ್ತಾ, ಎಷ್ಟೋ ವರ್ಷಗಳ ಕಾಲ ಅವಕಾಶಕ್ಕೋಸ್ಕರ ಎದುರು ನೋಡ್ತಾ ಇರೋವ್ರಿಗೆ ಅವಕಾಶಗಳು ಸಿಗ್ತಾ, ಈ ಕಡೆ ಅವ್ರ ಅಮೌಂಟು ಅವ್ರಿಗೆ ಲಾಭ, ಅಮೌಂಟು ಅವ್ರಿಗೆ ಸೇರುತ್ತಾ, ಲಾಭನೂ ಸೇರುತ್ತಾ. ಜೊತೆಗೆ ನಿರ್ದೇಶಕರಾಗಿ ಒಂದಷ್ಟು ಜನ ಬಂದಿದ್ದರು ನಿರ್ದೇಶನದ ಬಗ್ಗೆ ಕಲಿಯೋಕ್ಕೆ, ಕಲ್ತಿದ್ದಾರೆ. ಅವ್ರು ನಿರ್ದೇಶನ ಮಾಡುವಾಗ ನಮ್ಮ ಕಡೆಯಿಂದ ಆಗೋ ಸಪೋರ್ಟನ್ನು ನಾವು ಮಾಡ್ತೀವಾ? ಹೀಗೆ ಒಬ್ರಿಗೊಬ್ಬರು ಸಹಾಯ ಸಹಕಾರ, ಆ ಸಹಾಯ ಮತ್ತು ಸಹಕಾರ ಎರಡನ್ನ ಮೈಂಡಲ್ಲಿ ಇಟ್ಕೊಂಡಿರೋಂಥವ್ರು ಯಾರು ಬೇಕಾದರೂ ಸ್ನೇಹಾಲಯಂ ಜೊತೆಗೂಡಿ ಎಲ್ಲರೂ ಸೇರಿ ಪ್ರಾಜೆಕ್ಟ್ ಮಾಡ್ತಾ ಹೋಗೋಣ. ಸೊ ಆಸಕ್ತಿ ಇರೋರು ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಡಿಸ್ಕಷನ್ ಮಾಡಿ, ನಿಮಗೆ ಏನೇ ಡೌಟ್ ಇದ್ದರೆ ಕೇಳಿ, ಸಿನಿಮಾ ಮಾಡೋಣ ಅಂತ ಹೇಳ್ತಾ, ಗೊತ್ತು ಈ ವಿಡಿಯೋ ಮಾಡಿದಾಗ ಈ ವಿಡಿಯೋ ನೋಡಿ ಒಂದಷ್ಟು ಜನ ಇದ್ದಾರೆ, ಏನಪ್ಪ ಅಂತಂದರೆ ಅವ್ರಿಗೆ ಡೈರೆಕ್ಟಾಗಿ ಕೇಳೋ ಧೈರ್ಯ ಇಲ್ಲ. ನಾಮರ್ದ ನನ್ನ ಮಕ್ಕಳು ಏನಪ್ಪ ಅಂತಂದರೆ ಕಾಮೆಂಟ್ಸ್ ಮಾಡ್ತಾರೆ, ಓ ಹಂಗಾಗ್ಬಿಡುತ್ತಾ ಹಿಂಗಾಗ್ಬಿಡುತ್ತಾ ಆ ಮಹಾ ಈ ಮಹಾ ಸೊ ನಾನು ಕೇರ್ ಮಾಡ್ಕೊಳ್ಳಲ್ಲ. ಏಕೆಂತಂದರೆ ನಾನು ಹೇಳಿರ್ತೀನಿ, ನನ್ನ ನಂಬರ್ ಇದೆ, ಕಾಲ್ ಮಾಡಯ್ಯ ನೋಡೋಣ, ಮಾಡಲ್ಲ. ಯಾಕಂದರೆ ಕ್ಯಾಕರ್ಸಿ ಮುಖಕ್ಕೆ ಉಗಿತಾರೆ ಅಂತ ಗೊತ್ತು ಅವರಿಗೆ. ನನ್ನ ಹತ್ರ ಅವಕಾಶಗಳನ್ನ ಕೇಳಿ ಇಲ್ಲ ಅನ್ಸ್ಕೊಂಡವರು ಕೆಲವರು, ನನ್ನ ಹತ್ರ ಅಸಿಸ್ಟೆಂಟ್ಸ್ ಆಗಿ ಕೆಲಸಕ್ಕೆ ಬಂದು ಹಾಗಲ್ಲಪ್ಪ ಹೀಗೆ ಹೀಗೆ ನಡಿ, ಹೀಗಿರಬೇಕು, ಹೀಗಿದ್ರೇ ಬೆಟರು, ಹೀಗಿದ್ರೆ ಹಾಗಲ್ಲ ಅಂತ ಹೇಳಿದಾಗ ನನ್ನ ಸಿದ್ಧಾಂತಗಳು, ನನ್ನ ತತ್ವಗಳು, ನನ್ನ ವೇ ಅವ್ರಿಗೆ ಹಿಡಿಸ್ತಿದ್ದಾಗ ನಾನು ಅವ್ರಿಗೆ ಶತ್ರು ಆಗಿರ್ತೀನಿ. ಅಂಥವರು ಡೈರೆಕ್ಟಾಗಿ ನನ್ನ ಜೊತೆ ವಾದ ಮಾಡೋಕ್ಕಾಗದೆ ಹೀಗೆ ಕಾಮೆಂಟ್ಸ್ ಮಾಡ್ಕೊಳ್ಳೋದು, ಅವ್ರಿಗೂ ಇವ್ರಿಗೂ ಹಾಗೆ ಹೀಗೆ ಅಂತ ಹೇಳ್ಕೊಳ್ಳೋದು ಮಾಡ್ತಾರೆ. ಮೊನ್ನೆ ಒಬ್ಬ ಹೇಳ್ದ, ನಿಂದು ಯಾವ ಸಿನಿಮಾ ರಿಲೀಸ್ ಆಗಿದೆ, ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳೋ ನಂದು ಯಾವುದಾಗಿದೆ ಅಂತ ಗೊತ್ತಾಗುತ್ತೆ ಅಂತ. ಇನ್ನೇನು ಹೇಳೋಕ್ಕಾಗುತ್ತೆ, ಆ ರೀತಿ ಇರುತ್ತೆ. ಸೊ ಹಾಗಾಗಿ ಅವುಗಳ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸ್ನೇಹಾಲಯಂ 100 ಜನ ಬರಲಿ, ಯಾರೇ ಬರದೇ ಹೋಗಲಿ, ಯಾರೇ ಬರಲಿ ಯಾರೇ ಬರದೇ ಹೋಗಲಿ, ಸ್ನೇಹಾಲಯ ಮುಂದುವರಿತಾ ಇರ್ತೀವಿ, ಏನೋ ಒಂದು ಮಾಡ್ತಾನೆ ಇರ್ತೀವಿ. ನಮ್ಮ ಕೈಲಾದ ಸಹಾಯ ನಾವು ಇನ್ನೊಬ್ರಿಗೆ ಮಾಡ್ತಾ ಇರ್ತೀವಿ. ಕೃತಜ್ಞತೆ ಇರೋವಂಥವರು ರಿಟರ್ನ್ ನಮ್ಮ ಸಹಾಯವನ್ನು ಮನಸ್ಸಿನಲ್ಲಿಟ್ಟುಕೊಂಡು ರಿಟರ್ನ್ ನಮ್ಗೆ ಸಹಾಯ ಮಾಡ್ತಾರೆ. ಇಲ್ಲದೆ ಇರೋರು ಹಾಗೆ ಇರ್ತಾರೆ. ನಾವು ಅದ್ರ ಬಗ್ಗೆ ಎಲ್ಲ ಅಯ್ಯೋ ನಾವು ಮಾಡಿದ್ದೀವಿ ಅವ್ರು ಮಾಡಲಿಲ್ಲ ಅನ್ನೋ ಆಲೋಚನೆ ಇಲ್ಲ. ಯಾವನೊಬ್ಬ ಮುಟಾಳ್ ನನ್ನ ಮಗನ್ನ ಹೀರೋ ಮಾಡಿದೆ ಒಂದು ಪಿಕ್ಚರ್ಗೆ, ಮತ್ತು ಸಿನಿಮಾ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಎಡಿಟಿಂಗ್ ಆದಮೇಲೆ ಏನೋ ನನ್ನ ಮಗನೇ ಅಮ್ಮನ ಅಕ್ಕನ ಅಂತೆಲ್ಲ ಬೈದ, ಉಗಿದು ಬಿಟ್ಬಿಟ್ಟಿದೆ. ಮುಗಿಲು ಮಲ್ಲಿಗೆ ಸ್ಟಾರ್ಟಿಂಗ್ ಟೈಮಲ್ಲಿ ಬಂದು ಕಾಲು ಹಿಡ್ಕೊಂಡ, ಸಾರ್ ಕ್ಷಮಿಸ್ಬಿಡಿ ಸರ್, ನನ್ನ ದೇವ್ರು ಸರ್, ನೀವು ದೇವ್ರು ಸರ್ ಅಂತೇಳಿ ಹತ್ತ. ಮುಗಿಲು ಮಲ್ಲಿಗೆದಲ್ಲಿ ಕ್ಯಾರೆಕ್ಟರ್ ಕೊಟ್ಟೆ. ಶೂಟಿಂಗ್ ಮುಗಿಯೋವರೆಗೂ ಕೈ ಕಾಲು ಮುಗಿತಾ ಇದ್ದ. ಪ್ರತಿದಿನ ಕಾಲು ಮುಗಿಯೋದು, ಏಯ್ ಬೇಡಪ್ಪ ಅವೆಲ್ಲ ಅಂತ ಹೇಳ್ತಿದ್ದೆ. ಶೂಟಿಂಗ್ ಮುಗೀತು, ಇನ್ನೇನು ಕಿತ್ಕೊಂತಾನೆ ಬಿಡು ಗಾಂಧಿ ಅಂತೇಳಿ. ಮತ್ತು ಅವನು ವೇಸ್ಟ್ ಫೆಲೋ, ಅವನು ಮುಗಿಲು ಮಲ್ಲಿಗೆ ರಿಲೀಸ್ ಆಗುತ್ತಾ ಅದು ಇದು ಅಂತ ಹೇಳ್ಕೊಳಕ್ಕೆ ಸ್ಟಾರ್ಟ್ ಬಿಡಿ. ಬಟ್ ನಾನು ಹೇಳೋದೇನಪ್ಪ ಅಂತಂದರೆ, ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಅವನಿಗೆ ಹೇಳ್ದವನು, ಕ್ಯಾಮ್ರಾ ಮುಂದೆ ನಿಲ್ಲಿಸಿದವನು, ಅವನ್ನ ಹೀರೋ ಮಾಡಿದವನು, ಅವ್ನು ತಪ್ಪು ಮಾಡಿದ್ರು ಮತ್ತೆ ಕ್ಷಮಿಸಿ ಮತ್ತೆ ಅವಕಾಶ ಕೊಟ್ಟವನು ನಾನು. ಬಟ್ ನನ್ನ ಮೈಂಡಲ್ಲಿದೆ, ಮತ್ತೆ ಅವನನ್ನು ಕ್ಷಮಿಸಿದ್ರೆ ದೇವ್ರ ಸಮೇತ ನನ್ನ ಕ್ಷಮಿಸಲ್ಲ ಅಂತ ನನಗೆ ಗೊತ್ತು. ಆದರೆ ನನ್ನ ಟೀಮ್ ಅವ್ರಿಗೆ ನಾನು ಹೇಳೋದೊಂದೇ, ಹತ್ತಿದ ಏಣಿಯನ್ನು ಒದ್ಕೊಳ್ಳೋವನು ಮನುಷ್ಯ ಅಂತ ನಿಮಗೂ ಗೊತ್ತಿರುತ್ತೆ. ಗಾಂಧಿಯವರಿಗೆ ಈಗ ಬೈಯೋವನು ಮುಂದೆ ನಮಗೆ ಬೈದೇ ಇರ್ತಾನ ಅಂತ ನೀವು ಆಲೋಚನೆ ಮಾಡಿಕೊಂಡ್ರೆ ಸಾಕು. ಜೊತೆಯಲ್ಲಿ ಇಟ್ಕೋಬೇಕಾ ದೂರ ತಳ್ಳಬೇಕಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೀವು ತಳ್ಳಿದ್ರೂ ಪರವಾಗಿಲ್ಲ, ಭಗವಂತ ಅನ್ನೋವನೊಬ್ಬನಿದ್ದಾನೆ, ಅವನ ಹತ್ರ ಎಲ್ಲ ಲೆಕ್ಕಗಳಿರುತ್ತೆ, ಅವನು ನೋಡ್ತಾ ಇರ್ತಾನೆ ಅಂತ ಹೇಳ್ತಾ ನಿಮ್ಮ RK Gandhi. ನಮಸ್ಕಾರ.